A History of British India ಇದರ ಲೇಖಕರು ಯಾರು? A History of British India ಈ ಪುಸ್ತಕದ ಲೇಖಕರು. ಸೊ ಪ್ರಶ್ನೆಗೆ ಸರಿಯಾದಂತ ಉತ್ತರ ಜೇಮ್ಸ್ ಮಿಲ್. ಜೇಮ್ಸ್ ಮಿಲ್ ಅವರು A History of British India ಅನ್ನೋ ಪುಸ್ತಕದ ಲೇಖಕರು. ಅವರು ಸ್ಕಾಟಿಷ್ ದೇಶದ ಇತಿಹಾಸಕಾರ, ಅರ್ಥಶಾಸ್ತ್ರಜ್ಞ ಮತ್ತು ರಾಜಕೀಯ ಸಿದ್ಧಾಂತಿ ಆಗಿದ್ದಾರೆ. ಜೇಮ್ಸ್ ರೆನೆಲ್ ಯಾವ ವರ್ಷದಲ್ಲಿ ಭಾರತದ ಮೊದಲ ಸರಿಯಾದ ನಕ್ಷೆ ನಕ್ಷೆಯನ್ನ ಮಾಡಿದರು? ಜೇಮ್ಸ್ ರೆನೆಲ್ ಅವರು ಯಾವ ವರ್ಷದಲ್ಲಿ ಭಾರತದ ಮೊಟ್ಟ ಮೊದಲ ಸರಿಯಾದ ನಕ್ಷೆಯನ್ನ ಮಾಡ್ತಾರೆ? ಸರಿಯಾದಂತಹ ಉತ್ತರ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಭಾರತದ ಮೊಟ್ಟ ಮೊದಲ ನಕ್ಷೆಯನ್ನ ರೆಡಿ ಮಾಡಿದಂತವರು ಜೇಮ್ಸ್ ರೆನೆಲ್. ಭಾರತದ ರಾಷ್ಟ್ರೀಯ ದಾಖಲೆಗಳು ಯಾವ ಸ್ಥಳದಲ್ಲಿದೆ? ಭಾರತದ ರಾಷ್ಟ್ರೀಯ ದಾಖಲೆಗಳು ಯಾವ ಸ್ಥಳದಲ್ಲಿದೆ? ದೆಹಲಿ, ಕೋಲ್ಕತ್ತಾ, ಮುಂಬೈ, ಚೆನ್ನೈ. ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಒಂದು ದೆಹಲಿ. ಆರ್ಕೈವ್ಗಳು ಹಳೆಯ ದಾಖಲೆಗಳು ಅಂತ ಕರಿತೀವಿ, ನ್ಯಾಷನಲ್ ಆರ್ಕೈವ್ ಆಫ್ ಇಂಡಿಯಾ ಅಂತ ಕರೀತಾರೆ. ಇದು ನವದೆಹಲಿಯಲ್ಲಿ ತನ್ನ ಕೇಂದ್ರ ಕಚೇರಿಯನ್ನ ಹೊಂದಿದೆ. ಗಾಂಧೀಜಿಯ ಕುರಿತಂತೆ ಅರ್ಧ ಬೆತ್ತಲೆಯ ಫಕೀರನಂತೆ ಪೋಸ್ ನೀಡುತ್ತಾನೆ ಎಂದು ಹೇಳಿದವರು ಯಾರು? ಗಾಂಧೀಜಿಯವರ ಬಗ್ಗೆ ಅರ್ಧ ಬೆತ್ತಲೆಯ ಫಕೀರನಂತೆ ಪೋಸ್ ನೀಡುತ್ತಿದ್ದಾರೆ ಎಂದು ಹೇಳಿದವರು ವಿನ್ಸ್ಟನ್ ಚರ್ಚಿಲ್. ಬಾರ್ಡೋಲಿ ಸತ್ಯಾಗ್ರಹದ ನೇತೃತ್ವವನ್ನ ಕೆಳಕಂಡ ಯಾರು ವಹಿಸಿದ್ದರು? ರಾಜೇಂದ್ರ ಪ್ರಸಾದ್, ಮಹಾತ್ಮ ಗಾಂಧೀಜಿ, ವಲ್ಲಭಾಯ್ ಪಟೇಲ್, ಮೊರಾರ್ಜಿ ದೇಸಾಯಿ. ಬಾರ್ಡೋಲಿ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದಂತವರು ಸರ್ದಾರ್ ವಲ್ಲಭಾಯ್ ಪಟೇಲರು. ಬಾರ್ಡೋಲಿ ಸತ್ಯಾಗ್ರಹವು ಭೂ ಕಂದಾಯವನ್ನ ಹೆಚ್ಚಿಸುವ ಬ್ರಿಟಿಷ್ ಸರ್ಕಾರದ ನಿರ್ಧಾರದ ವಿರುದ್ಧ ರೈತರ ಚಳವಳಿಯಾಗಿತ್ತು. ಇದನ್ನ ಸರ್ದಾರ್ ವಲ್ಲಭಾಯ್ ಪಟೇಲರು ನೇತೃತ್ವವನ್ನು ವಹಿಸಿಕೊಂಡಿದ್ರು ಮತ್ತು ಯಶಸ್ಸು ಪಡೆದ ನಂತರ ಈ ಒಂದು ನೇತೃತ್ವವನ್ನ ವಹಿಸಿಕೊಂಡು ಸತ್ಯಾಗ್ರಹ ಯಶಸ್ಸಾದ್ಮೇಲೆ ಚಳುವಳಿಯ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿದ್ರು ಇವರು. ಈ ಕಾರಣಕ್ಕೆ ಈ ಹೋರಾಟದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಬಾರ್ಡೋಲಿಯ ಸ್ಥಳೀಯ ರೈತರು ಸರ್ದಾರ್ ಅನ್ನೋ ಬಿರುದನ್ನ ಕೊಟ್ಟರು. ಅಲ್ಲಿವರೆಗೂ ವಲ್ಲಭಾಯ್ ಪಟೇಲ್ ಅಂತ ಇತ್ತು, ನಂತರ ಸರ್ದಾರ್ ಅನ್ನೋ ಬಿರುದು ಸೇರಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ಆಯ್ತು. ಸಾವಿರದ ಒಂಬೈನೂರ ಮೂವತ್ತ ಎರಡನೇ ಇಸ್ವಿಯಲ್ಲಿ ಅಖಿಲ ಭಾರತ ಹರಿಜನ ಸಮಾಜವನ್ನ ಸ್ಥಾಪನೆ ಮಾಡಿದಂತವ್ರು ಯಾರು? ಇಂಪಾರ್ಟೆಂಟ್ ಕ್ವಶನ್ ಇದು. Doctor B R Ambedkar, Acharya Narendra Dev, Mahatma Gandhiji, Jagjivan Ram.
ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರವನ್ನು ನೋಡೋದಾದ್ರೆ, ಮಹಾತ್ಮ ಗಾಂಧೀಜಿಯವರು ಹರಿಜನ ಸೇವಕ ಸಂಘವನ್ನ ಭಾರತದಲ್ಲಿ ಅಸ್ಪೃಶ್ಯತೆಯನ್ನ ತೊಡೆದು ಹಾಕೋಕ್ಕೋಸ್ಕರ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದೊಂದು ಲಾಭರಹಿತ ಸಂಸ್ಥೆ ಆಗಿತ್ತು. ಸೊ ಇದು ಮಹಾತ್ಮ ಗಾಂಧೀಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಡುವಿನ ಐತಿಹಾಸಿಕ ಪೂನಾ ಒಪ್ಪಂದದಿಂದ ಹುಟ್ಟಿತು. ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಮೂವತ್ತೆರಡರ ಕೋಮು ಪ್ರಶಸ್ತಿಗಳಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಪ್ರತ್ಯೇಕ ಮತದಾರರನ್ನ ಒದಗಿಸುವುದನ್ನು ವಿರೋಧಿಸಿದ್ರು. ಇದು ಅವರ ದೃಷ್ಟಿಯಲ್ಲಿ ಇಡೀ ಹಿಂದೂ ಸಮ ಸಮುದಾಯವನ್ನ ಪ್ರತ್ಯೇಕ ಮಾಡುವಂಥದ್ದು ಆಗಿತ್ತು. ಈ ಕೆಳಗಿನ ಯಾವ ಸಂಸ್ಥೆಗಳನ್ನ ಗಾಂಧೀಜಿಯವರು ಸ್ಥಾಪಿಸಲಿಲ್ಲ? ಸೇವಾಗ್ರಾಮ ಆಶ್ರಮ, ರಾಮಕೃಷ್ಣ ಮಿಷನ್, ಫೀನಿಕ್ಸ್ ಆಶ್ರಮ, ಸಬರಮತಿ ಆಶ್ರಮ. ಪ್ರಶ್ನೆಗೆ ಸರಿಯಾದಂತ ಉತ್ತರ ರಾಮಕೃಷ್ಣ ಮಿಷನ್. ಸೇವಾಗ್ರಾಮ, ಫೀನಿಕ್ಸ್ ಮತ್ತು ಸಬರಮತಿ ಮೂರು ಕೂಡ ಮಹಾತ್ಮ ಗಾಂಧೀಜಿಯವರು ಸ್ಥಾಪನೆ ಮಾಡಿರ್ತಕ್ಕಂಥ ಆಶ್ರಮಗಳು. ರಾಮಕೃಷ್ಣ ಮಿಷನ್ ಅನ್ನ ವಿವೇಕಾನಂದರು ಸ್ಥಾಪನೆ ಮಾಡಿದ್ದು ಸಾವಿರದ ಎಂಟುನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ. ಈಗ ಇರ್ತಕ್ಕಂಥ ಕೋಲ್ಕತ್ತಾ, ಅವಾಗ ಕಲ್ಕತ್ತಾ ಅಂತ ಕರೀತಿದ್ರು, ಅಲ್ಲಿ ಇದನ್ನ ಸ್ಥಾಪನೆ ಮಾಡಿರ್ತಾರೆ. ಹಿಂದೂ ಸಂತರಾದಂತ ರಾಮಕೃಷ್ಣ ಸಾವಿರದ ಎಂಟುನೂರ ಮೂವತ್ತಾರರಿಂದ ಸಾವಿರದ ಎಂಟುನೂರ ಎಂಬತ್ತಾರರ ನಡುವೆ ಏನಿದ್ರು ಅವರ ಜೀವನದಲ್ಲಿ ಸಾಕಾರಗೊಂಡಿರುವ ವೇದಾಂತದ ಬೋಧನೆಗಳನ್ನ ಹರಡೋದಕ್ಕೆ ಮತ್ತು ಭಾರತೀಯ ಜನರ ಸಾಮಾಜಿಕ ಪರಿಸ್ಥಿತಿಗಳನ್ನ ಸುಧಾರಿಸಬೇಕು ಅಂತ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನ ಸಾವಿರದ ಎಂಟುನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ಕೆಳಗಿನವುಗಳನ್ನ ಕಾಲಾನುಕ್ರಮದಲ್ಲಿ ಬರೆಯಿರಿ. ಖೇಡಾ ಸತ್ಯಾಗ್ರಹ, ಅಸಹಕಾರ ಚಳುವಳಿ, ಸೈಮನ್ ಆಯೋಗ, ರೌಲಟ್ ಕಾಯಿದೆ, ಉಪ್ಪು ಮಾರ್ಚ್. ಸೊ ಆಯ್ಕೆಗಳು ಈ ರೀತಿ ಇದೆ, A B C D E. So ಯಾವ ಒಂದು ಘಟನೆ ನಡೆದ ನಂತರ ಮತ್ತೊಂದು ಘಟನೆ ನಡೆದಿದೆ ಅಂತ ನೀವು ಉತ್ತರವನ್ನು ಕೊಡಬೇಕಾಗುತ್ತೆ. ಪಿ ಎಸ್ ಐ ಪರೀಕ್ಷೆಗಳಲ್ಲಿ ಈ ರೀತಿ ಪ್ರಶ್ನೆಗಳು ನೀವು ನಿರೀಕ್ಷೆ ಮಾಡಬಹುದು. ಸೊ ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನು ಕೊಡೋ ಪ್ರಯತ್ನವನ್ನ ಮಾಡಿ. ಸೊ ಮೊಟ್ಟ ಮೊದಲನೇದಾಗಿ ಖೇಡಾ ಸತ್ಯಾಗ್ರಹ ನಡೆಯುತ್ತೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ. ಅದಾದ್ಮೇಲೆ ರೌಲಟ್ ಕಾಯ್ದೆ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಅಸಹಕಾರ ಚಳವಳಿ ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಸೈಮನ್ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತೇಳು, ಸಾಲ್ಟ್ ಮಾರ್ಚ್ ಉಪ್ಪಿನ ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತು. ಇರ್ತಕ್ಕಂಥ ಆಯ್ಕೆಗಳಲ್ಲಿ ಆಯ್ಕೆ ನಾಲ್ಕು A D B C E ಸರಿಯಾದಂತ ಉತ್ತರ. ಯಾವ ದಿನವನ್ನ ಕೆಳಕಂಡ ಯಾವ ದಿನ ಮಹಾತ್ಮ ಗಾಂಧೀಜಿಯವರು ದಂಡಿ ತೀರದಲ್ಲಿ ಉಪ್ಪು ಕಾನೂನನ್ನ ಮುರಿದರು? ನೇರವಾದಂತ ಪ್ರಶ್ನೆ, ಬಟ್ ಇಸ್ವಿಗಳನ್ನ ನೇರವಾಗಿ ಕೊಡೋದಿಲ್ಲ. ಪಿ ಎಸ್ ಐ ಪರೀಕ್ಷೆ ಇರ್ಬೋದು, ಪಿ ಸಿ ಪರೀಕ್ಷೆ ಇರ್ಬೋದು, ಅಲ್ಲಿ ನಿಮಗೆ ದಿನಾಂಕಗಳನ್ನ ಕೊಡೋ ಮೂಲಕ ಕನ್ಫ್ಯೂಸ್ ಮಾಡ್ತಾರೆ. ಕೆಳಕಂಡ ಯಾವ ದಿನದಂದು ಮಹಾತ್ಮ ಗಾಂಧೀಜಿಯವರು ಉಪ್ಪು ಕಾನೂನನ್ನ ದಂಡಿ ತೀರದಲ್ಲಿ ಮುರಿದರು?
ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆರು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತು. ಈ ಐತಿಹಾಸಿಕ ದಂಡಿ ಮೆರವಣಿಗೆ ಏನಿದೆಯಲ್ಲ, ಇದು ಸಾವಿರದ ಒಂಬೈನೂರ ಮೂವತ್ತರ ಮಾರ್ಚ್ ಹನ್ನೆರಡನೇ ತಾರೀಕು ಪ್ರಾರಂಭ ಆಗುತ್ತೆ. ಮೆರವಣಿಗೆಯನ್ನ ನಡೆಸುವ ಮೂಲಕ ನಾಗರಿಕ ಅಸಹಕಾರ ಚಳವಳಿಯನ್ನು ಉದ್ಘಾಟನೆ ಮಾಡ್ತಾರೆ. ಯಾವಾಗ ಪ್ರಾರಂಭ ಆಯಿತು ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತರ ಮಾರ್ಚ್ ಹನ್ನೆರಡು. ಯಾವತ್ತು ಮುಕ್ತಾಯ ಆಯಿತು ಅಂದ್ರೆ ಆರು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತು. ಇದು ನಿಮ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಿರ್ಬೇಕು. ಜಲಿಯನ್ ವಾಲಾಬಾಗ್ ಇರುವ ಭಾರತದ ರಾಜ್ಯವನ್ನ ಗುರುತಿಸಿ. ಜಲಿಯನ್ ವಾಲಾಬಾಗ್ ಇರ್ತಕ್ಕಂಥ ಭಾರತದ ರಾಜ್ಯ ಪಂಜಾಬ್ನ ಅಮೃತಸರ ಜಲಿಯನ್ ವಾಲಾಬಾಗ್ ಕಂಡುಬರ್ತದೆ. ರೌಲಟ್ ಕಾಯ್ದೆಗೆ ಸಂಬಂಧಪಟ್ಟಂತೆ ತಪ್ಪಾದ ಹೇಳಿಕೆಯನ್ನ ಗುರುತಿಸಿ. ರೌಲಟ್ ಕಾಯ್ದೆಯನ್ನ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಂಗೀಕರಿಸಲಾಯಿತು. ಭಾರತೀಯ ಸದಸ್ಯರ ವಿರೋಧದ ನಡುವೆಯೂ ಇದನ್ನು ಸಾಮ್ರಾಜ್ಯಶಾಹಿ ಶಾಸಕಾಂಗ ಮಂಡಳಿಯು ಅಂಗೀಕರಿಸಿತು. ರೌಲಟ್ ಕಾಯ್ದೆಯು ರಾಜಕೀಯ ಕೈದಿಗಳನ್ನ ವಿಚಾರಣೆ ಇಲ್ಲದೆ ಎರಡು ವರ್ಷಗಳ ಅವಧಿಗೆ ಬಂಧಿಸಲು ಅವಕಾಶವನ್ನ ಮಾಡಿಕೊಟ್ಟಿತು. ಈ ಕಾಯ್ದೆ ವಿಚಾರಣೆ ಇಲ್ಲದೆ ಐದು ವರ್ಷಗಳ ಅವಧಿಗೆ ಬಂಧಿಸಲು ಅವಕಾಶವನ್ನ ಮಾಡಿಕೊಟ್ಟಿತು. ಇವು ನಾಲ್ಕರಲ್ಲಿ ಯಾವ ಸ್ಟೇಟ್ಮೆಂಟ್ ತಪ್ಪಿದೆ ಅಂತ ಗುರುತಿಸಬೇಕು. ಸೊ ರೌಲಟ್ ಕಾಯ್ದೆಯನ್ನ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬ್ರಿಟಿಷ್ ಇಂಡಿಯಾದ ಶಾಸಕಾಂಗದ ಇಂಪೀರಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂಗೀಕಾರ ಮಾಡುತ್ತೆ. ಸೊ ಮೊದಲನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಯ್ತು. ಭಾರತೀಯ ಸದಸ್ಯರ ಒಗ್ಗಟ್ಟಿನ ವಿರೋಧದ ನಡುವೆ ಈ ಕಾಯ್ದೆಯನ್ನ ಇಂಪೀರಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಮೂಲಕ ತರಾತುರಿಯಲ್ಲಿ ಅಂಗೀಕಾರ ಮಾಡಲಾಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ಕೂಡ ಸರಿಯಾಗುತ್ತೆ. ಇದು ರಾಜಕೀಯ ಚಟುವಟಿಕೆಗಳನ್ನ ನಿಗ್ರಹಿಸುವುದು ಸರ್ಕಾರಕ್ಕೆ ಅಗಾಧ ಅಧಿಕಾರವನ್ನ ಕೊಡುತ್ತೆ ಹಾಗೂ ಎರಡು ವರ್ಷಗಳ ಕಾಲ ವಿಚಾರಣೆಯನ್ನೇ ಮಾಡದೆ ರಾಜಕೀಯ ಕೈದಿಗಳನ್ನ ಬಂಧಿಸೋದಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡುತ್ತೆ. ಸೊ ಮೊದಲ ಮೂರು ಸ್ಟೇಟ್ಮೆಂಟ್ಗಳು ಸರಿ ಇದೆ. ನಾಲ್ಕನೇ ಸ್ಟೇಟ್ಮೆಂಟ್ ಏನಿದೆ, ವಿಚಾರಣೆ ಇಲ್ಲದೆ ಐದು ವರ್ಷಗಳು ಅಂತ. ಸೊ ಸಮಯದ ವ್ಯಾಪ್ತಿಯನ್ನ ತಪ್ಪಾಗಿ ಕೊಡಲಾಗಿದೆ. ಮೊದಲ ಮೂರು ಹೇಳಿಕೆಗಳು ಸರಿ, ನಾಲ್ಕನೇ ಹೇಳಿಕೆ ತಪ್ಪು. ಖೇಡಾ ಚಳುವಳಿಯ ಸಮಯದಲ್ಲಿ ಈ ಕೆಳಗಿನ ನಾಯಕರಲ್ಲಿ ಯಾರು ಬೆಳಕಿಗೆ ಬಂದರು? ಗಂಗಾಧರ ಬಾಲಗಂಗಾಧರ ತಿಲಕ್, ಗೋಪಾಲಕೃಷ್ಣ ಗೋಖಲೆ, ಗೋವಿಂದ ವಲ್ಲಭ ಪಂತ್, ವಲ್ಲಭಾಯಿ ಪಟೇಲರು. ಖೇಡಾ ಚಳವಳಿಯ ಸಮಯದಲ್ಲಿ ಕೆಳಗಿನ ಯಾವ ನಾಯಕರು ಬೆಳಕಿಗೆ ಬಂದರು? ಸೊ ಪ್ರಶ್ನೆಗೆ ಸರಿಯಾದಂತ ಉತ್ತರ ಸರ್ದಾರ್ ವಲ್ಲಭಾಯಿ ಪಟೇಲರು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಹಾತ್ಮ ಗಾಂಧೀಜಿ ಸರ್ದಾರ್ ವಲ್ಲಭಾಯಿ ಪಟೇಲರ ಅವರು ಸೇರಿದಂತೆ ಮೊದಲಾದವರ ನೇತೃತ್ವದಲ್ಲಿ ಈ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ.
ಮುಸ್ಲಿಂ ಲೀಗ್ನ ಯಾವ ಅಧಿವೇಶನದಲ್ಲಿ ಪ್ರತ್ಯೇಕ ಮುಸ್ಲಿಂ ರಾಜ್ಯಕ್ಕಾಗಿ ನಿರ್ಣಯವನ್ನ ಅಂಗೀಕಾರ ಮಾಡಲಾಯಿತು? ಸೊ ಮುಸ್ಲಿಂ ಲೀಗ್ನ ಯಾವ ಅಧಿವೇಶನದಲ್ಲಿ ಪ್ರತ್ಯೇಕ ಮುಸ್ಲಿಂ ರಾಜ್ಯಕ್ಕಾಗಿ ನಿರ್ಣಯವನ್ನ ಅಂಗೀಕಾರ ಮಾಡಲಾಯಿತು? ಸರಿಯಾದಂತ ಉತ್ತರ ಲಾಹೋರ್ ಅಧಿವೇಶನ. ಲಾಹೋರ್ ನಿರ್ಣಯವು ಪಾಕಿಸ್ತಾನದ ರಚನೆಯ ಕಡೆಗೆ ಮುಸ್ಲಿಂ ಲೀಗ್ ಅನ್ನ ಪ್ರವರ್ತಕ ಹೆಜ್ಜೆ ಇಡುವಂತೆ ಮಾಡಿತು. ಪಾಕಿಸ್ತಾನ ರೆಸಲ್ಯೂಷನ್ ಎಂದು ಕರೆಯಲ್ಪಡುವ ಮುಸ್ಲಿಂ ಲೀಗ್ ಸಾವಿರದ ಒಂಬೈನೂರ ನಲವತ್ತರ ಮಾರ್ಚ್ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಮೂರು ದಿನಗಳ ಅವಧಿಯಲ್ಲಿ ಅಧಿವೇಶನದಲ್ಲಿ ಮುಸ್ಲಿಂ ಬಹುಮತದ ಒಂದಿಗೆ ಪ್ರತ್ಯೇಕ ರಾಜ್ಯಕ್ಕಾಗಿ ಅಥವಾ ರಾಷ್ಟ್ರಕ್ಕಾಗಿ ತಮ್ಮ ಹಕ್ಕನ್ನ ಅಂಗೀಕಾರ ಮಾಡ್ತಾರೆ. ಈ ಕೆಳಗಿನವರಲ್ಲಿ ಯಾರು ಐಎನ್ಎ ಸ್ಥಾಪನೆಗೆ ಕಾರಣಕರ್ತರಾಗಿದ್ದರು? Rash Behari Bose, Subhash Chandra Bose, Captain Mohan Singh, Major Fujiwara. ಭಾರತೀಯ ರಾಷ್ಟ್ರೀಯ ಸೈನ್ಯವು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಆಗ್ನೇಯ ಏಷ್ಯಾದಲ್ಲಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಬ್ರಿಟಿಷ್ ಆಳ್ವಿಕೆಯಿಂದ ಭಾರತೀಯ ಸ್ವಾತಂತ್ರ್ಯವನ್ನ ಪಡೆಯುವ ಗುರಿಯೊಂದಿಗೆ ಮೋಹನ್ ಸಿಂಗ್ ರಚಿಸಿ ರಚನೆ ಮಾಡಿದಂತ ಸಶಸ್ತ್ರ ಪಡೆಯಾಗಿದೆ. ಸೊ ಆಪ್ಷನ್ ಮೂರು ಕ್ಯಾಪ್ಟನ್ ಮೋಹನ್ ಸಿಂಗ್ ಈ ಇದರ ಒಂದು ಸ್ಥಾಪನೆಗೆ ಕಾರಣರಾದಂತವರು. ಇದು ಮಲಾಯಾವನ್ನ ವಶಪಡಿಸಿಕೊಂಡ ನಂತರ ಜಪಾನ್ನಿಂದ ಸೆರೆ ಹಿಡಿಯಲ್ಪಟ್ಟ ಬ್ರಿಟಿಷ್ ರೆಜಿಮೆಂಟ್ನ ಭಾರತೀಯ ಸೈನಿಕರಿಂದ ರೂಪುಗೊಳ್ಳುತ್ತೆ. ಏಷ್ಯಾದಲ್ಲಿ ಜಪಾನ್ನ ಯುದ್ಧದಲ್ಲಿ ಅದರ ಪಾತ್ರದ ಬಗ್ಗೆ ಐಎನ್ಎ ನಾಯಕತ್ವ ಮತ್ತು ಜಪಾನಿನ ಮಿಲಿಟರಿ ನಡುವಿನ ಭಿನ್ನಾಭಿಪ್ರಾಯಗಳ ನಂತರ ಮೊದಲ ಐಎನ್ಎ ಕುಸಿದು ಡಿಸೆಂಬರ್ನಲ್ಲಿ ವಿಸರ್ಜನೆಯಾಗತ್ತೆ. ಸಾವಿರದ ಒಂಬೈನೂರ ಹದಿನೇಳರ ಚಂಪಾರಣ್ಯ ಚಳವಳಿಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವ ಕಾರಣಗಳನ್ನ ಹೇಳ್ಬೋದು? ಕೃಷಿ ಮೇಲೆ ಹೆಚ್ಚಿದ ತೆರಿಗೆ, ಭಾರತೀಯ ಜವಳಿಗಳ ಮೇಲೆ ವಿಧಿಸಲಾದ ಹೆಚ್ಚಿನ ಕಸ್ಟಮ್ ಸುಂಕಗಳು, ಇಂಗ್ಲೆಂಡ್ನಲ್ಲಿ ಭಾರತೀಯ ಇಂಡಿಗೋ ಆಮದು ಮೇಲೆ ನಿಷೇಧ ಹೇರಲಾಗಿರತಕ್ಕಂಥದ್ದು, ಆಹಾರ ಬೆಳೆಗಳ ಬದಲಿಗೆ ಇಂಡಿಗೋ ಮತ್ತು ಇತರ ವಾಣಿಜ್ಯ ಬೆಳೆಗಳ ಬಲವಂತದ ಕೃಷಿ. ಸಾವಿರದ ಒಂಬೈನೂರ ಹದಿನೇಳರ ಚಂಪಾರಣ್ಯ ಚಳವಳಿಗೆ ಪ್ರಮುಖವಾದ ಕಾರಣವನ್ನು ಗುರುತಿಸಬೇಕು. ಸೊ ಮಹಾತ್ಮ ಗಾಂಧೀಜಿಯವರ ಮೊದಲ ಸತ್ಯಾಗ್ರಹ ಯಾವ್ದಪ್ಪ ಅಂದ್ರೆ ಚಂಪಾರಣ್ಯ ಸತ್ಯಾಗ್ರಹ. ಬಿಹಾರದಲ್ಲಿ ಸಾವಿರದ ಒಂಬೈನೂರ ಹದಿನೇಳರಂದು ಇದನ್ನ ಪ್ರಾರಂಭ ಮಾಡಲಾಗುತ್ತೆ. ಚಂಪಾರಣ್ ಇಂಡಿಗೋ ಕೃಷಿಕರು ಯುರೋಪಿಯನ್ ಪ್ಲಾಂಟರ್ಸ್ನಿಂದ ಹೆಚ್ಚು ಶೋಷಣೆಗೆ ಒಳಗಾಗಿದ್ದರು. ತಮ್ಮ ಭೂಮಿಯಲ್ಲಿ ಇಪ್ಪತ್ತು ಬೈ ಮೂರರಲ್ಲಿ ಇಂಡಿಗೋವನ್ನ ಬೆಳೆಯಲು ಮತ್ತು ಅದನ್ನು ಬ್ರಿಟಿಷ್ ತೋಟಗಾರಿಕೆಗೆ ನಿಗದಿಪಡಿಸಿದ ಬೆಳೆಗೆ ಮಾರಾಟ ಮಾಡೋದಕ್ಕೆ ಒಂದು ಕಾನೂನನ್ನ ಕೂಡ ಈ ಸಂದರ್ಭದಲ್ಲಿ ಮಾಡಿರ್ತಾರೆ. ಸೊ ಮಹಾತ್ಮ ಗಾಂಧೀಜಿಯವರು ತಮ್ಮ ಉದ್ದೇಶವನ್ನ ತೆಗೆದುಕೊಳ್ಳಲು ಆಹ್ವಾನವನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಸತ್ಯಾಗ್ರಹವನ್ನ ಏರ್ಪಡಿಸಿ ಆ ರೈತರ ಸ್ಥಿತಿಗತಿಗಳ ಬಗ್ಗೆ ವಿಚಾರಣೆ ನಡೆಸಬೇಕು ಅಂತ ಈ ಒಂದು ಸತ್ಯಾಗ್ರಹವನ್ನ ಮಾಡಲಾಗುತ್ತೆ. ಆಪ್ಷನ್ ನಾಲ್ಕು, ಆಹಾರ ಬೆಳೆಗಳ ಬದಲಿಗೆ ಇಂಡಿಗೋ ಮತ್ತು ಇತರ ವಾಣಿಜ್ಯ ಬೆಳೆಗಳ ಬಲವಂತದ ಕೃಷಿ ಪ್ರಮುಖವಾದ ಕಾರಣ ಚಂಪಾರಣ್ಯ ಚಳವಳಿಗೆ. ಸೊ ಇವತ್ತಿನ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನದಂದು ವಿಶ್ವ ಜಲ ದಿನವನ್ನ ಆಚರಣೆ ಮಾಡ್ತೇವೆ? ತಪ್ಪದೆ ನಿಮ್ಮ ಉತ್ತರವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಇದೇ ರೀತಿ ವಿಡಿಯೋಗಳು ನಿಮಗೆ ಪ್ರತಿದಿನ ಬೇಕು ಅಂದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಪಿ ಡಿ ಎಫ್ ನೋಟ್ಸ್ ಅನ್ನ ಟೆಲಿಗ್ರಾಮ್ ಅಲ್ಲಿ ಮತ್ತು ವೆಬ್ಸೈಟ್ ಅಲ್ಲಿ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಎಲ್ರಿಗೂ ಧನ್ಯವಾದಗಳು.